Audio Jungle.
ಪರಿಶಿಷ್ಟರ ಹಣವನ್ನ ಪರಿಶಿಷ್ಟರಿಗೆ ಸಿಗದಂತೆ ಮಾಡಿ ವಿವಿಧ ಇಲಾಖೆಗಳ ವಿವಿಧ ಯೋಜನೆಗಳಿಗೆ ಹಣವನ್ನ ಬಳಸಿಕೊಳ್ಳುವುದನ್ನ ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದಂತಹ ಮುದ್ದಲಪಲ್ಲಿ ಕಿರಣ್ ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಬೃಹತ್ ಪ್ರತಿಭಟನಾ ಧರಣಿಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ. ಪಟ್ಟಣದ ಡಿವಿಜಿ ಮುಖ್ಯರಸ್ತೆಯ ತಾಲೂಕು ಪಂಚಾಯಿತಿ ಕಚೇರಿಯ ಬಳಿ ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಮಾತ್ರ ಎಂಬ ವಾಕ್ಯಘೋಷದೊಂದಿಗೆ ಸಾವಿರಾರು ಸಂಖ್ಯೆಯಲ್ಲಿ ಹೋರಾಟಗಾರರು ಬೃಹತ್ ಪ್ರತಿಭಟನಾ ಧರಣಿಯನ್ನ ಭಾಗವಹಿಸಲು ಖಾಸಗಿ ಬಸ್ಗಳ ಪ್ರಯಾಣಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಎಸ್ಸಿ ಎಸ್ಪಿ ಟಿಎಸ್ಪಿ ಕಾಯ್ದೆ ಎರಡ್ ಸಾವಿರದ ಹದಿಮೂರನ್ನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜನರು ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಅಭಿವೃದ್ಧಿಯ ಅವಕಾಶಗಳನ್ನು ಶಾಸನಬದ್ಧವಾಗಿ ಹೊಂದಲು ರಾಜ್ಯ ಸರ್ಕಾರವು ರೂಪಿಸಿದ್ದು, ಈ ಕಾಯ್ದೆಯ ಕಾಲಂ ಏಳರ ಅಡಿಯಲ್ಲಿ ಏಳು ಸಿ ರಲ್ಲಿ ಕಾಯ್ದೆಯ ಅಡಿ ನಿಗದಿಪಡಿಸಿದ ಅನುದಾನವನ್ನು ವಿವಿಧ ಯೋಜನೆಗಳ ಉದ್ದೇಶಗಳಿಗೆ ಬಳಸಲು ಸರ್ಕಾರಗಳು ಅವಕಾಶ ನೀಡುತ್ತಿದೆ. ನಮ್ಮ ಹೋರಾಟದ ಮೂಲಕ ಸೆವೆನ್ ಡಿ ಮತ್ತು ಸೆವೆನ್ ಸಿ ಕಾಲಂಗಳನ್ನು ರದ್ದುಪಡಿಸುವಂತೆ ದಲಿತರ ಹಲವಾರು ಹೋರಾಟಗಳ ಫಲದಿಂದ ಕೇವಲ ಸೆವೆನ್ ಡಿ ರದ್ದು ಮಾಡಿ ಸೆವೆನ್ ಸಿ ಯನ್ನ ಉಳಿಸಿಕೊಂಡಿರುವುದು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕೂಡ ಗ್ಯಾರಂಟಿ ಯೋಜನೆಗಳನ್ನ ಒಳಗೊಂಡಂತೆ ಅನ್ಯ ಯೋಜನೆಗಳಿಗೆ ಎಸ್ಸಿ ಎಸ್ಪಿ ಟಿಎಸ್ಪಿ ಹಣ ಉಪಯೋಗಿಸುವಂತೆ ಅವಕಾಶ ನೀಡುವ ಮೂಲಕ ಪರಿಶಿಷ್ಟರಿಗೆ ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದುವ ಅವಕಾಶಗಳನ್ನು ಸರ್ಕಾರಗಳು ತಪ್ಪಿಸುತ್ತಿರುವುದನ್ನು ನಮ್ಮ ಸಂಘಟನೆ ಖಂಡಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಜಯಂತ್, ವೆಂಕಟೇಶ್, ಬಾಬು, ನವೀನ್, ಗಂಗಾಧರ್, ಎಸ್ಎನ್ ಶಿವಣ್ಣ, ಶುಭಾನ್ ಸೇರಿದಂತೆ ಮತ್ತಿತರರು ಇದ್ದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ರಾಜ್ಯಾದ್ಯಂತ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಮೇ ಹನ್ನೆರಡು ಹನ್ನೆರಡು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲ ರಾಜ್ಯಾದ್ಯಂತ ಎಲ್ಲ ನಮ್ಮ ಎಸ್ ಸಿ ಎಸ್ ಟಿ ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅನುಯಾಯಿಗಳಿದ್ದಾರೆ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಅನುಯಾಯಿಗಳಿದ್ದಾರೆ, ಎನ್ನೂರು ಶ್ರೀನಿವಾಸ ರಾಜನಾಯಕರ ನೇತೃತ್ವದಲ್ಲಿ ಇವತ್ತು ಏನು ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಮಾತ್ರ ಮೀಸಲಾಗಬೇಕು, ಅವರ ಹಣ ಯಾವುದೇ ಕಾರಣಕ್ಕೆ ಗ್ಯಾರಂಟಿಗಳಾಗಲಿ, ಆಮೇಲೆ ಮೆಟ್ರೋಗಾಗಲಿ, ಆಮೇಲೆ ಬೇರೆ ಯಾವುದೇ ಸ್ಕೀಮ್ಸ್ಗೆ ವರ್ಗಾವಣೆ ಮಾಡಬಾರ್ದು. ಏನು ನಮ್ಮ ಹಣ ಎರಡ್ ಸಾವಿರದ ಹದಿಮೂರು ಏನು ನಿಗದಿಪಡಿಸಿದರ S C P T S P ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಎಸ್ ಸಿ ಎಸ್ ಟಿ ಹಣವನ್ನು ದುರುಪಯೋಗ ಮಾಡಬಾರ್ದು. ಆ ಹಣವನ್ನು ಎಸ್ ಸಿ ಎಸ್ ಟಿ ಅವರಿಗೆ ಮೀಸಲಾಗಿ ಇರಬೇಕು. ಏನು ಇವತ್ತು ಒಂದು ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ಸೇರಬೇಕು ಅಂಥದ್ರಲ್ಲಿ ಇವತ್ತು ಒಂದು ರೂಪಾಯಿ ಮಹಾ ನಮ್ಮ ಎಸ್ ಸಿ ಎಸ್ ಟಿ ನೋಡ್ತಾ ಇಲ್ಲ. ಒಂದು ಕೊಳವೆ ಆಗಿರ್ಬೋದು, ಒಂದು ಆ, ಐರಾವತಿ ನಮ್ಮ ಬಸ್ ಆಗಿರ್ಬೋದು, ಆಮೇಲೆ ನಮ್ಮ ಸಾಮಾಜಿಕದಲ್ಲಿ ಏನೇನು ಚಟುವಟಿಕೆಗಳು, ಒಂದು ಆ, ನಮ್ಮ ಕೃಷಿ ಇಲಾಖೆಯ ಒಂದು ಈರುಳ್ಳಿ ಶೆಡ್ ಆಗಿರ್ಬೋದು, ಕೋಳಿ ಶೆಡ್ ಆಗಿರ್ಬೋದು, ಕುರಿ ಶೆಡ್ ಆಗಿರ್ಬೋದು. ಆಮೇಲೆ ನಮ್ಮ S C P T S P ಹಣ ಸುಮಾರು ಒಂದು ಒಂದು ತೊಂಬತ್ತು ಲಕ್ಷ ಸಬ್ಸಿಡಿ ಹಣ ಕೊಡ್ತಾ ಇದ್ರು. ಒಂದು ಕೋಟಿ ರೂಪಾಯಿ ಅದ್ರಲ್ಲಿ ತೊಂಬತ್ತು ಲಕ್ಷ ನಮ್ಮ ಎಸ್ ಸಿ ಎಸ್ ಟಿಗೆ ಸಬ್ಸಿಡಿ ಕೊಡ್ತಾ ಇದ್ರು. ಅದನ್ನು ತೆಗೆದಾಕಿದ್ದಾರೆ. ಯಾಕಂದ್ರೆ ಇವತ್ತು ಇವತ್ತು ನಮ್ಮ ಎಸ್ ಸಿ ಎಸ್ ಟಿ ಜನ ಎಲ್ಲ ಬೀದಿ ಪಾಲ ಬೀದಿ ಬೀದಿ ಪಾಲಾಗ್ತಾ ಇದ್ದಾರೆ. ಸುಮ್ಮನೆ ನಾಮಕಾವಸ್ಥೆಗೆ ಮಾತ್ರ ಕರ್ನಾಟಕದಲ್ಲಿ ಎಸ್ ಸಿ ಎಸ್ ಟಿಗೆ ಅನೇಕ ರೀತಿಯಲ್ಲಿ ಎಲ್ಲ ಸ್ಕೀಮ್ಗಳಲ್ಲಿ ನಮ್ಮ ಬಜೆಟ್ ಕೊಡ್ತಾ ಇದ್ದೇವೆ ಅಂತ ಬಜೆಟ್ ಮಂಡನೆ ಮಾಡ್ತಾರೆ. ಆದರೆ ಇದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜನಾಂಗಕ್ಕೆ ದೊರಕ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ನಮ್ಮ ದಲಿತ ನಾ ದಲಿತ ನಾಯಕರು ನಮ್ಮ ಎನ್ನೂರು ಶ್ರೀನಿವಾಸ್ ಅವರ ನಾಯಕತ್ವದಲ್ಲಿ ಇವತ್ತು ಫ್ರೀಡಂ ಪಾರ್ಕಲ್ಲಿ ಸಿದ್ದರಾಮಯ್ಯಗೆ ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಯಾವುದೇ ಕಾರಣಕ್ಕೂ ನಾವು ನಮ್ಮ ಮೀಸಲಾತಿ, ನಮ್ಮ ಎಸ್ ಸಿ ಎಸ್ ಟಿ ಏನು ಅನುದಾನ ಏನಿದೆಯೋ ಬೇರೆ ಯಾವುದೇ ಸ್ಕೀಮ್ಗೆ ವರ್ಗಾವಣೆ ಮಾಡೋಕ್ಕೆ ಬಿಡಲ್ಲ ಅಂತ ಈ ಎಚ್ಚರಿಕೆಯನ್ನು ನೀಡ್ತಾ ಇವತ್ತು ನಾವು ಫ್ರೀಡಂ ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ದಲಿತ ನಾಯಕರು ಎಲ್ಲ ಹೋಗ್ತಾ ಇದ್ದೀವಿ, ನಮ್ಮ ಕಾರ್ಯಕರ್ತರೆಲ್ಲ ಸಮ್ಮುಖದಲ್ಲಿ ಇವತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಮೊದಲನೇದಾಗಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಎಂ ಜಿ ಕಿರಣ್ ಕುಮಾರ್, ಆ, ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಪ್ರೊಫೆಸರ್.